ನಾನು ಡುಮ್ಮಿ ಇದೀನಿ, ನಾನು ಯಾರು ಪ್ರೀತಿ ಮಾಡ್ತಾರೆ? ನನ್ನನ್ನು ಪ್ರೀತಿ ಮಾಡೋ ಥರ ನಾನಾದ್ರೂ ಇದ್ದೀನ? ಅಲ್ಲ ಜೊತೆ, ನೀನು ಏನು ಕೇಳ್ತಾ ಇದೀಯಾ? ನಿಂಗೆ ಅರ್ಥ ಆಗ್ಬೇಕು ನೋಡು. ನನ್ನನ್ನು ಪ್ರೀತಿ ಮಾಡ್ತಾರಂದ್ರೆ ನನಗ ನಗು ಬರಾಕತ್ತೈತಿ. <laughs> ನನ್ನನ್ನ ಯಾರು ಪ್ರೀತಿ ಮಾಡ್ಬೇಕು? ಎಲ್ಲರೂ ನನ್ನ ದಾಟ ಹೋಗ್ಬೇಕಾದ್ರೆ ನಂಗೆ ಡ್ರಮ್ ಡ್ರಮ್ ಅಂತಾರೆ. ಅಂತದ್ರಾಗ ನನ್ನ ಯಾರು ಪ್ರೀತಿ ಮಾಡ್ತಾರ? ನೀನೇ ಹೇಳು. ಅಯ್ಯೋ ಅಕ್ಕ, ನಿನ್ನನ್ನ ಯಾಕೆ ಪ್ರೀತಿ ಮಾಡಲ್ಲ? ನಿನ್ನ ಪ್ರೀತಿ ಮಾಡಕ ಒಂದ್ ಹುಡುಗ ಎಲ್ಲಾದ್ರೂ ಸೃಷ್ಟಿ ಆಗೇ ಇರ್ತಾನ. ಅವನು ನೋಡಕ್ ಹೆಂಗಿರ್ತಾನೋ ಏನೋ ಯಾರಿಗೆ ಗೊತ್ತು? ಒಂದ್ಸರಿ ನೆನಪು ಮಾಡ್ಕೋ, ಹೆಂಗಿರ್ಬೋದು ನಿನ್ ಹುಡುಗ ಅಂತ ಹೇಳಿ. ನಿನ್ ಕನ್ಸಲ್ಲಿ ಬರೋ ಹುಡುಗ ಹುಡುಗನೇ ನಿನ್ಗೆ ರಿಯಲ್ ಆಗಿ ಸಿಕ್ಕೂ ಸಿಗ್ಬೋದಲ್ಲ.
Hello, excuse me.
ಯಾರು? ಅಲ್ಲಕ್ಕ, ನಾವು ನಮ್ಮ ಕನ್ಸಿನ ಹೀರೋಗಳ ಬಗ್ಗೆ ಯೋಚನೆ ಮಾಡಕತ್ರೆ ಇಲ್ಲಿ ಯಾರೊಬ್ಬ ಬಂದು ಎಕ್ಸ್ಕ್ಯೂಸ್ ಮೀ ಅಂತ ಇದಾನಲ್ಲ, ಯಾರಿರ್ಬೋದು? ಯಾರೋ ಪಾಪ ಹಾದಿ ಗೊತ್ತಾಗತ್ತಿಲ್ಲೇನೋ ಕೇಳತ್ತಿರ್ಬೋದು. ಆ, ಯಾರಂತ ಕೇಳು. ಯಾರು? ಬನ್ನಿ.
It's me, my name is Preetham ಅಂತ ಹೇಳಿ. ಆ, ಇಲ್ಲಿ ಇವ್ರ ಮನೆ ಎಲ್ಲಿ ಬರುತ್ತೆ? ಆ, ಜ್ಯೋತಿಷ್ಯ ಶಾಸ್ತ್ರಿಗಳವ್ರ ಮನೆ ಎಲ್ಲಿ ಬರುತ್ತೆ ಅಂತ ಗೊತ್ತಾ ನಿಮಗೆ?
ವಾವ್, ಎಷ್ಟು ಚೆನ್ನಾಗಿದ್ದಾನೆ ಅವನು, ಏನು ಹ್ಯಾಂಡ್ಸಮ್ ಆಗಿದ್ದಾನೆ. ನಾನು ಮೇಲೆ ನಿಂತಿದ್ದಾನಂತ ಹೈಟ್ ಕಾಣ್ತಾ ಇದ್ದೀನಿ, ಅವನು ಕೆಳಗೆ ನಿಂತಿದ್ದಾನಂತ ಗಿಟಕ್ ಕಾಣ್ತಾ ಇದ್ದಾನ. ವಾವ್, ರಿಯಲಿ ಸೂಪರ್ ಹೀರೋ ಥರ ಇದ್ದಾನೆ.
ಹಲೋ, ಎಕ್ಸ್ಕ್ಯೂಸ್ ಮೀ ಮೇಡಮ್, ನಿಮ್ಮನ್ನೇ.
ಆ, ಅದು ಆ, ಅದು ಆ, ಯಾರಂದ್ರೆ ಯಾರ ಮನೆ ಅಂದ್ರೆ?
ಅದೇ ಜ್ಯೋತಿಷ್ಯ ಶಾಸ್ತ್ರಿಗಳಿದ್ದಾರಲ್ಲ, ಅವ್ರ ಮನೆ.
ಅವರ ಅವ್ರ ಮನೆ ಅವ್ರ ಮನೆ ಹೀಗೆ ಹೋಗಿ ಲೆಫ್ಟ್ ತಿರುಗಿದ್ರೆ ಅವ್ರದೇ ಮನೆ. ಅಯ್ಯೋ, ಯಾಕ್ಲೆ ಸುಳ್ಳು ಹೇಳತಿ? ನಮ್ದು ಅಲ್ಲೇ ಅದ್ ಮನೆ. ಯಾಕೆ ಸುಳ್ಳು ಹೇಳತಿ ಅವ್ರಿಗೆ? ಸುಮ್ಮನೆ ತಿರುಗಿಸತ್ತೇನ ಅವ್ರನ್ನ? ಅಯ್ಯೋ, ನೀನು ಸುಮ್ಮನಿರಕ್ಕ. ಓಕೆನಾ? ಓಕೆ.
ಓ ಹೌದಾ, ಸರಿ ಸರಿ, thank you.
Welcome. <laughs> ಹೆಂಗೆ ಅಕ್ಕ ನಾನು? ಹಾ ನೋಡಿ, ಇವಾಗ ಸುತ್ತಿ ಸುತ್ತಿ ಮತ್ತು ವಾಪಸ್ ನಮ್ಮ ಮನೆಗೆ ಬರ್ತಾನೆ. <laughs> ಪಾಪ, ಈ ತರ ನೀನು ಮಾಡಬಾರ್ದಾಗಿತ್ತು. ಈ ತರ ಯಾಕೆ ಮಾಡ್ತೀನಿ ನೀನು? ಅಲ್ಲ, ಆ, ಒಬ್ರಿಗೆ ಈ ತರ ಯಾವಾಗ್ಲೂ ಹಿಂಸೆನ ಕೊಡಬಾರ್ದು, ಇದು ನಿನ್ಗೆ ಗೊತ್ತಿಲ್ವಾ? ಅಯ್ಯೋ ಅಕ್ಕ, ನಿಂಗೆ ಗೊತ್ತಾಗಲ್ಲ, ನೀನು ಸುಮ್ಮನಿರು. ಫಿಲ್ಮ್ನಾಗೆಲ್ಲ ಹಿಂಗ ಮಾಡ್ತಾರ. ನಾನೆಲ್ಲ ಫಿಲ್ಮ್ ನೋಡೇನು, ನೀನೇನು ನೋಡಿಲ್ಲ. ಮನೇಲೇ ಇರ್ತೀಯಲ್ಲ, ನಿನಗೆ ಅದಕ್ಕೆ ಗೊತ್ತಿಲ್ಲ. ಬರೀ ಸೀರಿಯಲ್ ಸೀರಿಯಲ್ ಅಂತ ಸೀರಿಯಲ್ ಅಷ್ಟೇ ನೋಡ್ತಿದ್ದಿ. ಫಿಲ್ಮ್ ಅದು ನೋಡಿದ್ರೆ ಎಲ್ಲ ಇಂಥದೆಲ್ಲ ಗೊತ್ತಿರ್ತೈತಿ ನಿನಗೆ. ಸರಿ ಸರಿ ಸರಿ, ನಾವು ನೋಡಕ ಮಸ್ತ್ ಅದಾನ. ಹ್ಞೂ, ಎಷ್ಟು ಚಂದ ಅದಾನಲ್ಲ. ಸರಿ, ನಾನು ಹೋಗ್ತೇನಕ್ಕ, ಬಾಯ್. ಅಲ್ಲ, ಈಕೆ ನನ್ನ ಕನ್ಸಿನ ಹುಡುಗನ ಬಗ್ಗೆ ಕೇಳಿ ಅಂದ್ಲು. ನಾನು ಕನ್ಸಿನ ಹುಡುಗನ ಬಗ್ಗೆ ಯೋಚನೆ ಮಾಡೋ ಅಷ್ಟೊತ್ತಿಗೆ ಈ ಹುಡುಗ ಯಾಕೆ ನನ್ನ ಮುಂದೆ ಬಂದ? ಇವನ ಏನಾದ್ರೂ ನನ್ನ ಕನ್ಸಿನ ಹುಡುಗನ? ಅಯ್ಯೋ ದಡ್ಡಿ ನಾನು, ಇಂಥ ಹುಡುಗ ನನ್ನ ನ್ಯೂಸ್ ಕೂಡ ನೋಡಲ್ಲ. ಛೇ, ನಾನು ಒಂದು ಥರ ಯೋಚನೆ ಮಾಡ್ತೀನಿ. ಸರಿ, ಒಳಗಡೆ ಹೋಗಿ, ತುಂಬ ಕೆಲಸ ಇದೆ ಇನ್ನು. ಬಟ್ಟೆ ಒಗಿಬೇಕು, ಬಾಂಡಿ ಎಲ್ಲ ಅಯ್ಯೋ ಅವಾಗಲೇ ತಿಕ್ಕದ್ನಲ್ಲ, ಇನ್ನು ಬಟ್ಟೆ ಒಗೆದು ಹಾಕ್ಬೇಕು. ಬಟ್ಟೆ ಒಗೆದ ಒಣಗ್ ಹಾಕ್ತಾನಂತ. ವಾವ್, ಏನ್ ಚೆನ್ನಾಗಿದ್ದ ಇವನ. ಸುತ್ತಿ ಸುತ್ತಿಸಿ ನನ್ನನ್ನೇ ಲವ್ ಮಾಡೋ ಹಂಗೆ ಮಾಡ್ಬೇಕು. Really I love him.
ಏನೋ ಅಂದಂಗಾಯ್ತು. ಅಯ್ಯೋ ಅಕ್ಕ, ಏನಿಲ್ಲ, ನಾನು ಹೋಗ್ತೀನಿ ಬಾಯ್ ಅಂತ ಹೇಳಿದೆ. ಸರಿ ಸರಿ ಆಯ್ತು, ಹೋಗ್ಬಾ. ನನ್ನನ್ನು ಕರೆದು ಇವಾಗ ನೋಡಿದ್ರೆ ಒಬ್ಬಾಕೆ ಹೋದ್ಲು. ಇರ್ಲಿ ಬಿಡು, ನಂದು ಕೆಲಸ ಐತಿ. ಆ, ಈಗ ಅವ್ವ ನೋಡ್ರಿ ನನ್ ಕಳ್ಸಂಗೇ ಇಲ್ಲ. ಸುಮ್ಮನೆ ನಾ ಬರ್ತಾನೆ ಅನ್ನೋದು ಈಗ ಕುಂದ್ರದು, ಹಿಂದಾಗಡೆ ಲೇಟ್ ಆದ್ಕೊಳ್ಳಿ ನನ್ನ ಈಗ ಬೈಯುದು. ಯಾಕೆ ಬೇಕು, ಸುಮ್ಮ ಮನ್ಯಾಗ ಕುಂದ್ರೆ ಚಲೋ ಕೆಲಸ ಮಾಡ್ಕೊಂತ. ಸರಿ, ಒಳಗಾದ್ರೂ ಹೋಗಿ ಕೆಲಸ ಮಾಡಿದ್ರ. ಪಾಪ ಅಪ್ಪ ತಿನ್ನಕ್ಕೆ ಏನಾರ ಬೇಕನ್ನ ಕೇಳ್ಬೇಕು. ಇಷ್ಟು ಟೈಮ್ ಆಯ್ತು, ಇನ್ನೂ ಏನು ಕೊಟ್ಟಿಲ್ಲ ಪಾಪ. ಈ ಅವ್ವ ಅಂತೂ ಏನು ಕೊಡಂಗಿಲ್ಲ ಟೈಮ್ ಸರಿಯಾಗಿ. ನಾ ಅಪ್ಪ ಸತ್ತೋದ್ರು ಹೋಗ್ಲಿ ಅಂತ, ಅದು ಹೆಂಗಂತಾಳೋ ಏನೋ. ಗಂಡನ ಹ್ಮ್, ಸತ್ರ ತಾಳಿ ಹೊಕ್ಕತ್ತನ್ನೋದು ಯೋಚನೆ ಮಾಡವಾಳ ನಮ್ಮವ್ವ. ಅಲ್ಲ, ಕುಂಕುಮ ಭಾಗ್ಯ ಹೊಕ್ಕತ್ತನ್ನೋದು ಯೋಚನೆ ಮಾಡವಾಳ. ಗಂಡನ್ ಚಂದಾಗ ನೋಡ್ಕೊಂಡ್ರ ಅದ ತಾಳಿ ಭಾಗ್ಯ ಕುಂಕುಮ ಭಾಗ್ಯ ಇರೋದು, ಇಲ್ಲಂದ್ರ ಅದ್ ಹೆಂಗ್ ಬರ್ತತಿ?
ಹಲೋ, ಅದು ನೀವು ಅವ್ರು ಇನ್ನೊಬ್ರು ಇದ್ರಲ್ಲ, ಅವ್ರು ಎಲ್ಲೋದ್ರು?
ಅವಳ ನನ್ನ ತಂಗಿ ಹೊರಗಡೆ ಹೋದ್ಲು. ಯಾಕೆ, ಏನಾಯ್ತು?
ಅದು ಅವರು ಅಡ್ರೆಸ್ ಹೇಳಿದ್ರು, ಅದು ತಪ್ಪಾಗಿದೆಯಂತೆ. ಅಲ್ಲ, ಈ ರೀತಿ ರಾಂಗ್ ಅಡ್ರೆಸ್ ಯಾರಾದರೂ ಕೊಡ್ತಾರಾ? ಅಲ್ಲ, ಅವ್ರಿಗೆ ಸ್ವಲ್ಪ ಆದರೂ ಮ್ಯಾನಸ್ ಇಲ್ವಾ?
ಅಯ್ಯೋ ಸಾರಿ ಸರ್, ಅದು ಇದೇ ಮನೆ ನಮ್ಮದೇ. ಅವರು ನಮ್ಮ ಅಪ್ಪಾಜಿನೇ. ನೀವು ಬಂದಿರೋದು ನಮ್ಮ ಅಪ್ಪರನ್ನ ನೋಡಕ್ಕೆ ಅಲ್ಲ. ನಮ್ಮ ಅಪ್ಪರೇ ಜ್ಯೋತಿಷಿ ಶಾಸ್ತ್ರಿಗಳು. ಏನಾಗಬೇಕಾಗಿತ್ತು ಹೇಳಿ. ಅವಾಗಲೂ ನಾನೇ ಹೇಳಬೇಕು ಅಂತ ಅನ್ಕೊಂಡೆ, ಅವಳು ಸುಮ್ಮನೆ ಇರಕ್ಕ ಅಂತ ಅಂದ್ಲು. ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಏನಾಯ್ತು ಹೇಳಿ?
ಅದು ಏನಿಲ್ಲ, ಅವ್ರನ್ನ ಸ್ವಲ್ಪ ಮೀಟ್ ಮಾಡಬೇಕಾಗಿತ್ತು. ಅವ್ರಿಗೆ ಸ್ವಲ್ಪ ಟ್ಯಾಬ್ಲೆಟ್ ಅದು ಕೊಡಬೇಕಾಗಿತ್ತು. ನಮ್ಮಪ್ಪ ಹೋಗಿ ಬೆಟ್ಟ ಬಾ ಅಂತ ಹೇಳಿದರು, ಅದಕ್ಕಾಗಿ ಬಂದಿದ್ದೆ. ಆ, ಎಲ್ಲಿದ್ದಾರೆ? ಕರ್ಕೊಂಡು ಹೋಗ್ತೀರಾ?
ಸರಿ ನಡೀರಿ, ಅಲ್ಲೇ ಒಳಗಡೆ ಇದ್ದಾರು, ಕರ್ಕೊಂಡು ಹೋಗ್ಕೊಂಡು ಬರ್ರಿ.
ಅಕ್ಕ ಒಂಥರ ಆದ್ರೆ ತಂಗಿ ಒಂಥರ. ಈಕೆ ನೋಡಿದ್ರೆ ಡುಮ್ಮಕ್ಕ, ಆಕೆ ನೋಡಿದ್ರೆ ತೆಳ್ಳಕ್ಕ. ಹ್ಞೂ, ನೋಡಾಕ ಇಬ್ರು ಚಲೋ ಅದಾರ. ಒಬ್ಬಾಕಿ ಕಡ್ಡಿ ಆದ್ರೆ ಒಬ್ಬಾಕಿ ಪೆನ್ಸಿಲ್ ಆಗ್ಯಾಳ. ಯಾರದಪ್ಪದಳು ಮರ ಏಕಿ ಆನೆ ಆನೆ ಇದ್ದಂಗೆ ಅದಾಳ ನೋಡು. ಹ್ಞೂ, ಈಕಿನಂತ ಈಕಿನಂತ ಈಕಿನ ಯಾವ ಮದುವೆ ಆಗ್ತಾನೋ ಏನೋ. ಆದ್ರೆ ಆಕಿ ನೋಡು, ಸಿಂಡ್ರೆಲ್ಲ ಸಿಂಡ್ರೆಲ್ಲ ಇದ್ದಂಗೆ ಅದಾಳ. ಆಕಿನ ನಾನು ಮದುವೆ ಆಗ್ಬೇಕನ್ನೋ ಆಸೆ ಬಂದ್ಬಿಟ್ಟತಿ. ಅಪ್ಪನ ಜೊತೆ ಮಾತಾಡ್ಬೇಕು. ಇವ್ರ ತಂಗಿ ಅಂತಲ್ಲ, ಏನು ನೋಡಕ್ಕೆ ಮಸ್ತ್ ಅದಾಳಲ್ಲ ಆಕಿ, ಭಾರಿ ಅದಾಳ ನೋಡು. ಕೆಂಪು ಕೆಂಪಗ, ಹೈಟಾಗ, ತೆಳ್ಳಗ, ಭಾರಿ ಅದಾಳ. ಹುಡುಗಿ ಅಂದ್ರೆ ಹಂಗಿರ್ಬೇಕು. ಈಕೆ ನೋಡು, ಡ್ರಮ್ ಡ್ರಮ್ ಆಗಿ ಆ ಡ್ರಮ್.
ಅಲ್ಲೇ ನಿಂತು ಏನ್ ಮಾಡ್ತಾ ಇದ್ದೀರಾ? ಬನ್ನಿ ಒಳಗಡೆ ಹೋಗೋಣ.
ಸರಿ ನಡೀರಿ, ಬರ್ತಾ ಇದ್ದೀನಿ ನಿಮ್ಮ ಹಿಂದಿಂದೆ.
ಅಯ್ಯೋ ಅಕ್ಕ, ಸುಮ್ಮನಿರಕ್ಕ, ಅಲ್ಲಿ ನಾಯಿ ಓಡಿ. ಅಮ್ಮ ಅಮ್ಮ.
ಕಣ್ ಕನ್ನ ಸನಿಗೆ ಸಲಿಗೆ ಅಲ್ಲ ಸನಿಗೆ, ನೀನಿಂದ ನನಗೆ ನನಗೆ ನನ್ನನಗೆ.
ಅಯ್ಯೋ, ಏನಾಯ್ತು ಜ್ಯೋತಿ? ಆ, ಆ, ಅಯ್ಯೋ, ನೀವಿಬ್ರು ಅದು ಏ- ಏನಿದು? ಅಯ್ಯೋ, ಬಿಡಿ ನನ್ನ, ಬಿಡಿ.
ಅಯ್ಯೋ, ನೀವು ಅಲ್ಲಿಂದ ಓಡಿ ಬಂದು ನಂಗೆ ಡಿಕ್ಕಿ ಹೊಡೆದು ಬೀಳ್ತಾ ಇದ್ರಿ, ನಾನು ಹಿಡ್ಕೊಂಡೆ. ಅದು ತಪ್ಪಾ? ಆ, ಏನು ನಿಮ್ಮನ್ನು ನಾನು ಎತ್ಕೊಂಡು ಹೋಗ್ತಿರೋ ಥರ ಹೇಳ್ತಾ ಇದ್ದೀರಲ್ಲ. ಬೀಳೋರ್ನ ಹಿಡ್ಕೊಂಡಿರೋದು ತಪ್ಪು ಅಂದರೆ ಇನ್ನು ಮುಂದೆ ಯಾರನ್ನ ಬೀಳೋರ್ನ ಬೀಳಿ ಅಂತ ಬಿಟ್ಬಿಡ್ಬೇಕು, ಹಿಡ್ಕೊಳ್ಳೋದು ತಪ್ಪು ಅನ್ನೋದಾದರೆ.
ನೀನು ಆ ಪರಿ ಯಾಕೆ ಓಡ್ ಬರ್ತಾ ಇದ್ದೆ ಜ್ಯೋತಿ? ಏನಾಯ್ತು? ಯಾವ ನಾಯಿ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ? ಅಯ್ಯೋ ಅಕ್ಕ, ಅಲ್ಲಿ ನಾಯಿ ಅದು ಹೋ- ಹೋಗ್ತಾ ಇದೆ, ಕಲ್ಲು ಹೋಗ್ಬಿಟ್ಟೆ. ಅದು ಓಡ್ ಬರ್ತಾ ಇತ್ತು, ಹಂಗೆ ಓಡ್ ಬಂದೆ, ಎಡೆ ಬಿಟ್ಟು ಬೀಳ್ತಿದ್ದೆ. ಅಲ್ಲಿ ಅಷ್ಟರಲ್ಲಿ ಅವ್ರು ಹಿಡ್ಕೊಂಡ್ರು. ಹಾಗೆ ನೋಡ್ತಾ ಇದ್ರು, ನಾನು ನೋಡ್ತಾ ಇದ್ದೆ. ಅಷ್ಟರಲ್ಲಿ ನೀನು ಬಂದೆ. ನಾನು ಅ- ಅವ್ರಿಗೆ ಯಾಕೆ ಹಿಡ್ಕೊಂಡಿದ್ಯಾ ಅಂತ ಕೇಳಿದೆ. ಇಷ್ಟೇ ಅಕ್ಕ ಆಗಿದ್ದು.
ರೀ, ನೀವು ಯಾಕ್ರಿ ನನಗೆ ಅಡ್ರೆಸ್ನ ಸುಳ್ಳು ಸುಳ್ಳು ಹೇಳಿದ್ದು? ಅಲ್ಲ, ಈ ರೀತಿ ಮೋಸ ಮಾಡಬಾರ್ದು ಅಲ್ವಾ? ಬೇರೆ ಊರಿಂದ ಬಂದಿರ್ತೀವಿ, ಈ ರೀತಿ ನೀವು ಆಟ ಆಡ್ಸಿದ್ರೆ ನಾವು ಮತ್ತೆ ಇನ್ನೊಂದು ಊರಿಗೆ ಹೋಗಬೇಕು. ನಿಮಗೆ ಒಂದು ಸ್ವಲ್ಪನೂ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ?
ಅಯ್ಯೋ, ಸಾರಿ ರೀ, ಅದು ನಾನು ಸ್ವಲ್ಪ ಹಾಗೆ ಏನೋ ಬೇಜಾರಾಗಿತ್ತು. ನೀವು ಯಾವುದೋ ಟೆನ್ಷನಲ್ಲಿ ಕೇಳ ಕೇಳಿದ ತಕ್ಷಣ ನನಗೆ ಯಾವುದೋ ಟೆನ್ಷನಲ್ಲಿದ್ದೆ, ನಾನು ಏನೋ ಹೇಳಿಬಿಟ್ಟೆ. ಸಾರಿ ಆಯಿತಾ? ಇದೇ ಮನೆ. ಸಾರಿ, ಅವ್ರು ನಮ್ಮ ಅಪ್ಪನೇ. ಬನ್ನಿ, ಒಳಗಡೆ ಹೋಗೋಣ.
ಸರಿ ಸರಿ, ಪರವಾಗಿಲ್ಲ, ನಡೀರಿ.
ಸರಿ ಬನ್ನಿ. ಏನೂ ಆಗಿಲ್ಲಲ್ಲ ಜ್ಯೋತಿ? ಏನೂ ಆಗಿಲ್ಲ ಅಕ್ಕ.
ಅಯ್ಯೋ, ಮತ್ತೆ ನೋಡಿ ಸ್ಮೈಲ್ ಕೊಡ್ತಾ ಇದ್ದಾಳೆ. ಅಂದ್ರೆ ನನ್ನ ಬುಟ್ಟಿಗೆ ಏನು ಬಿದ್ಲನೇಕಿ?
ಏನು ನನ್ನನ್ನೇ ನೋಡ್ತಾ ನಿಂತಿದ್ದಾನೆ ತಿನ್ನೋ ಥರ. ಹ್ಮ್ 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 ಗೊತ್ತಾಯ್ತು ನಂಗೆ. ಬನ್ನಿ, ಅಲ್ಲಿಂದ ಏನು ಯೋಚನೆ ಮಾಡ್ತಾ ಇದ್ದೀರಾ?
ಅಯ್ಯೋ, ಸರಿ ಸರಿ, ಬಂದಿರಿ.
ಅಪ್ಪ, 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 ನಿನ್ ನೋಡಕ ಯಾರೋ ಬಂದಾರಪ್ಪ.
ಹೌದಾ ಮಗಳೇ, ತಡಿ ಬಂದ್ನಿ ಎರಡು ನಿಮಿಷ.
ಸರಿ ಅಪ್ಪ. ಯಾರ್ಲೇ ಅವನು? ಯಾರನ್ನ ಕರ್ಕೊಂಡ್ ಬಂದಿದಿ? ಕವಿ ಜೊತೆ? ಹಾ, ಯಾವ ಹುಡುಗ? ಯಾವಾಬೇ ಅವರು ಅಪ್ಪನ ಭೇಟಿಯಾಗಕ್ ಬಂದಾರಂತ. ಅದ ಪ್ಯಾಟೆಗಿಂದ ಬಂದಾರಂತ ಬೇ ಅವ್ರ. ಯಾವ ಪ್ಯಾಟಿ? ಯಾವ ಪ್ಯಾಟೆಗಿಂದ ಬಂದಾನ? ಯಾರಪ್ಪ ನೀನ? ಯಾರು ಬೇಕಾಗಿತ್ತು ನಿನಗ?
ಜ್ಯೋತಿಷ್ಯ ಶಾಸ್ತ್ರಿಗಳು ಇದೇ ಮನೆ ಅಲ್ವಾ? ಅದಕ್ಕೆ ಇವ್ರನ್ನ ಕೇಳಿದೆ. ಹ್ಞೂ ಇದೆ ಅಂದರು, ಅದಕ್ಕೆ ಬಂದೆ. ಆ, ಸ್ವಲ್ಪ ಅವ್ರ ಹತ್ರ ಕೆಲಸ ಇತ್ತು, ಮಾತಾಡೋದಿತ್ತು, ನಮ್ಮಪ್ಪ ಕಳಿಸಿದ್ರು, ಅದಕ್ಕೆ ಬಂದಿದ್ದೆ.
ಹೌದನ? ನನ್ನ ಗಂಡನ ತಕ ಕೆಲಸ ಐತನ? ಸರಿ ಸರಿ, ಬಾ ಕುಂದ್ರ ಇಲ್ಲಿ. ಏ ಜ- ಜ್ಯೋತಿ, ಹೋಗ ಚಾ ಮಾಡ್ಕೊಂಬರ ಹೋಗ. ಹೋಗ, ಸರಿ.
ಯಾರು ಯಾರಂತ ಗೊತ್ತಾಗ್ಲಿಲ್ಲಪ್ಪ ನನಗ. ಯಾರಪ್ಪ ನೀನು? ನನಗಷ್ಟು ಸರಿಯಾಗಿ ಗೊತ್ತಾಗಲ್ದು. ನನಗ ವಯಸ್ಸು ಬೇರೆ ಆಗೈತಲ್ಲ, ಕಣ್ಣೊಂದ ಮಂಜ ಮಂಜ ಕಾಂತಾವ. ಮುಂದೆ ಪಾಪ ನೋಡೋನು, ಯಾರಂತ ಕಂಡು ಹಿಡಿತೇನು. ಅದು ನಮ್ಮ ಅಪ್ಪಾಜಿ ಕಳಿಸಿದ್ರು ಅಂಕಲ್. ನಿಮಗೆ ನಮ್ಮಪ್ಪ ಕ್ಲೋಸ್ ಫ್ರೆಂಡ್ ಅಂತಲ್ಲ? ಹ್ಞೂ ಹೌದಪ್ಪ, ಕ್ಲೋಸ್ ಫ್ರೆಂಡ್ ಅನ್ನ. ಆದ್ರೆ ಅವನ ಹೆಸರು ಏನಂತ ಗೊತ್ತಿಲ್ಲ. ಹೆಸರು ಹೇಳಪ್ಪ ಒಂದಿಟ ಮರ್ತಂಗಾಗಿತ್ತು ನನಗ. ವೆಂಕಟಸ್ವಾಮಿ ಅಂಕಲ್, ವೆಂಕಟಸ್ವಾಮಿ ಅಂತ ಹೇಳಿ ಆ, ನಮ್ಮಪ್ಪನ ಹೆಸರು. ನಿಮ್ಗೆ ಗೊತ್ತಿಲ್ವಾ ಅಂಕಲ್? ಓಹೋ, ವೆಂಕಟಸ್ವಾಮಿ ಮಗ ನೀನ? ಅಲ್ಲಲ್ಲಲ್ಲೇ, ನಾ ನೋಡಿದಾಗ ಈ ರೀತಿಪ. ಈಗೇನಪ್ಪ ಇಷ್ಟು ಹೊತ್ತು ಬೆಳೆದ್ಬಿಟ್ಟಿದೀ? ಹ್ಮ್ ಏನ್ ಓದತ್ತೀವಿ, ಏನ್ ಮಾಡತ್ತೀವಿ, ಏನ್ ಜಾಬ್ ಮಾಡತ್ತೀವೋ, ಏನ್ ಸ್ಟಡೀಸ್ ಮಾಡತ್ತೀವೋ, ಏನ್ ಮಾಡಕತ್ತೀಪ? ಅಯ್ಯೋ ಅಂಕಲ್, ನಾನು ಇನ್ನೂ ಇದನ್ನ ಮಾಡ್ತಾ ಇದ್ದೀನಿ ಅಂಕಲ್. ನಾನು ಬಿ ಎಸ್ ಸಿ ಮಾಡ್ತಾ ಇದ್ದೀನಿ ಅಂಕಲ್.
ಓಹೋ ಹೌದನ, ಇನ್ನ ಹಂಗ ಕಲಿಯಾಕತ್ತಿದಿ. ಹ್ಞೂ ಚಲೋ ಕಲಿಯಪ್ಪ, ನಿಮ್ಮಪ್ಪ ಅಂದ ಹೆಸರು ತಗೊಂಡ್ ಬಾ. ಹ್ಮ್ ಆಕಿ ನನ್ನ ಮಗಳ ಅಗಳಿ ಒಳಗ್ ಹೋದ್ಲಲ್ಲ, ಆಕಿ ನನ್ನ ಮಗಳು ದೊಡ್ಡಾಕಿ, ಈಕಿ ನನ್ನ ಮಗಳು ಸಣ್ಣ ಆಕಿ. ಹ್ಮ್ ನಿಮ್ಮಪ್ಪ ನನ್ನ ದೊಡ್ಡ ಮಗಳನ್ನ ಬರೀ ಆ, ಹಂಗ ಅಂತಿದ್ದಪ್ಪ, ಆಶೆ ಆಡ್ತಿದ್ದ, ನನ್ನ ಮಗಗ ಮಾಡ್ಕೋತಾನ ನನ್ನ ಮಗಗ ಮಾಡ್ಕೋತಾನ ಅಂತ ಹೇಳಿ. ಹ್ಮ್ ನಾನು ಅವಾಗ ಏ ಇಲ್ಲಪ್ಪ ನನ್ನ ಮಗಳನ್ನ ಕೊಡಂಗಿಲ್ಲ ಅಂತ ಕೆಲಸ ಹಿಂಗೆಲ್ಲ ಮಾತಾಡ್ತಿದ್ದು. ನಾವು ಬರ್ಲಿಲ್ಲ ನಮ್ಮ ವೆಂಕಟ್ಯ, ಹಾ ಕರ್ಕೊಂಡ್ ಬರ್ಬೇಕಲ್ಲ ಅವನು, ಭಾಳ ದಿನ ಆಗಿತ್ತು ನೋಡಿ. ನನಗ ಸ್ವಲ್ಪ ಕಣ್ಣ ಮಂಜ್ ಮಂಜ್ ಕಾಣ್ತಪ್ಪ, ಅದಕ್ಕೆ ಈಗ ಬರೋದ್ ಬಿಟ್ಟೆ ನಾನು. ನಿಮ್ಮಪ್ಪಾಗ ಒಂದ್ಸಲ ಬಾ ಅಂತ ಹೇಳ ನೋಡಾಕ.
ಅಯ್ಯೋ ಹೌದಾ ಅಂಕಲ್, ಕಣ್ಣು ಕಾಣಂಗಿಲ್ವಾ? ಮಂಜು ಮಂಜು ಅಂದ್ರೆ ಇವಾಗ ನಾವು ಹೇಗೆ ಕಾಣ್ತೇವೆ, ನಮ್ಗೆ ಕ್ಲಿಯರಾಗಿ ಕಾಣ್ತೀವಾ ಇಲ್ವಾ?
ಇಲ್ಲಪ್ಪ ತಮ್ಮ, ಮಾಡಿಸ್ಬೇಕನ್ನೇ ಎಲ್ಲಿ ಮಾಡ್ಸಾಕ ರೊಕ್ಕ ಬೇರೆ ಇರಾಕಿಲ್ಲ, ಅದಕ್ಕ ಫ್ರೀ ಬಂದಾಗ ಮಾಡ್ಸಿರಾಯ್ತು ಅಂತ ಸುಮ್ಮನೆ ಆಗಿದ್ದಿ ನೋಡು. ಹೆಂಗದಪ್ಪ ನಿಮ್ಮಪ್ಪ ಆರಾಮದಲ್ಲ? ಮತ್ತೆ ಹೋದ್ಮ್ಯಾಗ ಹೇಳ, ನಾ ಕೇಳಿದ ಅಂತ ಹೇಳಿ ಭಾಳ ಕೇಳಿದ ಅಂಕಲ್ ಅಂತ ಹೇಳ.
ಅಯ್ಯೋ ಸರಿ ಅಂಕಲ್.
ಅಲ್ಲಪ್ಪ, ಅವಾಗಿಂದ ಬಂದಾಗಿಂದ ಹಂಗ ನಿಂತದಿ, ಕುಂದ್ರ ಬಲ್ಲ, ಎಷ್ಟಂತ ನಿಂದಿರ್ತಿದಿ? ಏನ್ ಮಾಲ ನೀನು ಕುಂದ್ರ ಅಂತ ಹೇಳ್ಬೇಕಲ್ಲ ಒಂದ್ ಮಾತು, ಹಂಗ ನಿಂತ ಬಿಟ್ಟು ಹುಡುಗ. ಪಾಪ ಕುಂದ್ರ ಬಾ, ಕುಂದ್ರ ಬಾ.
ಅಯ್ಯೋ ಅಂಕಲ್ ಪರವಾಗಿಲ್ಲ, ನಾನು ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು, ತುಂಬ ಕೆಲಸಗಳಿದೆ. ಅದು ಅಪ್ಪ ಸ್ವಲ್ಪ ಜಮೀನು ಬಗ್ಗೆ ಮಾತಾಡ್ಕೊಂಡು ಬಾ ಅಂತ ಹೇಳಿದ್ರು. ಅದೇನೋ ನಮ್ಮದು ಜಮೀನು ಇಲ್ಲಿ ಸ್ವಲ್ಪ ಇದರಲ್ಲಿ ಕೇಸಲ್ಲಿ ಇತ್ತಂತಲ್ಲ, ಅದಕ್ಕೆ ಏನೇನಾಯಿತು ಹೇಗೆ ಅಂತ ಕೇಳ್ಕೊಂಡು ಬಾ ಅಂತಂದರು, ಅದಕ್ಕೆ ಬಂದೀನಿ ಅಂಕಲ್.
ಹ್ಞೂ ಆಯ್ತು ಆ ಕಡೆದು ಹೋದ್ರ ಕೇಳ್ಕೊಂಬಂದ್ ಕಾಸ ನಾ ಹೇಳ್ತಾನಂತ. ಬಾ ಕುಂದ್ರ ಬಾ, ಚಾ ಕುಡ್ದು ಹೋಗೋದೆ. ಹ್ಮ್, ಮಗಳ ಚಾ ಮಾಡ್ಕೊಂಬ ಹೋಗ ಕೈತಕ ಕೈತಕ ಚಾ ಮಾಡ್ಕೊಂಬ ಚಿದ್ದಿ. ಹ್ಞೂ ಮತ್ತಮ್ಮ ಹೋಗ್ತಾನಂತ.
ಅಯ್ಯೋ ಪರವಾಗಿಲ್ಲ ಅಂಕಲ್.
ಅಯ್ಯೋ ಸ್ವಲ್ಪ ಚಾ ಕುಡ್ಕೊಂಡು ಹೋಗೋದಮ್ಮ, ಅಲ್ಲಿಂದ ಇಲ್ಲಿ ಮಠ ಬಂದಿದಿ, ಸ್ವಲ್ಪ ಚಾ ಕುಡಿದ್ರಿ ಹೆಂಗ? ಹ್ಞೂ ಕುಡಿ, ಕುಂದ್ರ ಕುಂತ್ ಕುಡಿ ಬಾ ಬಾ.
ಅಯ್ಯೋ ಪರವಾಗಿಲ್ಲ ಆಂಟಿ, ಹೋಗ್ತೀನಿ, ಮತ್ತೆ ಇನ್ನೊಂದು ಸರಿ ಬರ್ತೀನಂತ. ಮತ್ತೆ ಬರೋದು ಇದ್ದೇ ಇರ್ತೈತಲ್ಲ, ಬರ್ತೀನಿ ತಗೊಳ್ಳಿ ಆಂಟಿ.
ಅಯ್ಯೋ ಕುತ್ಕೊಳ್ಳಿ, ನಮ್ಮ ಅಕ್ಕ ಚಾ ಮಾಡ್ಕೊಂಬರಕ್ ಹೋಗಿದ್ದಾಳು, ಇಷ್ಟೊತ್ತು ಪಟ್ ಅಂತ ಮಾಡ್ಕೊಂಬರ್ತಾ, ಸ್ವಲ್ಪ ಕುಡ್ದ ಹೋಗ್ರಿ, ಹೆಂಗೈತಂತ ನೋಡಿ.
ಸರಿ ಆಯಿತು, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರ ಅಂದ್ರೆ ಸ್ವಲ್ಪ ಟೇಸ್ಟ್ ಮಾಡೇ ಹೋಗ್ತೀನಂತ.
ಮಲ್ಲ ಸ್ವಲ್ಪ ನಾ ಹೊರಗಡೆ ಹೋಗ್ಬರ್ತನಾಗ ಹುಡುಗನ ವಿಚಾರಿಸ್ಕೊಂಡ ಕಳಿಸ್ರಂಗಾರ, ನಾನು ಹೋಗಿ ಬರ್ಲೆ.